ನಾವು ಮಂಡ್ಯ ಜಿಲ್ಲೆ ಪಾಂಡವಪುರ ತಾಲೂಕು ದೊಡ್ಡ ದೇವೇಗೌಡನ ಹಳ್ಳಿಯಲ್ಲಿ ಕುಂತಿ ಬೆಟ್ಟ, ನಿಯರ್ ಬೈ ಕುಂತಿ ಬೆಟ್ಟ, ಕುಂತಿ ಬೆಟ್ಟದ ಲೈವ್ ವೀಕ್ಷಣೆಯಲ್ಲಿ ನಿಮಗೆ ತೋರಿಸ್ತಾ ಇದ್ದೀವಿ. ಕುಂತಿ ಬೆಟ್ಟ ಬನ್ನಿ ನೋಡಿ, ಕುಂತಿ ಬೆಟ್ಟ ಹಚ್ತಾ ಇದ್ದೀವಿ ನಾವು. ತಿರ್ಗಾ ಮಾಡಿದೆ ಹೊಸ್ದಾಗಿಂದ ಫಸ್ಟಿಂದ. ಈಗ ಒಬ್ಬರು ಇಬ್ಬರು ಸ್ಟಾರ್ಟ್ ಆದರೆ ಒಂದೆರಡು ನಿಮಿಷ ಬೇಕು ಲೈವು. ಇಬ್ಬರು ಮೂರು ಬಂದರೆ ಹಂಗೆ ರೈಸ್ ಆಗುತ್ತೆ, 30, 40, 50, 60 ಅಂತ. ಸ್ಟಾರ್ಟ್ ಆದ ತಕ್ಷಣ ಹೇಳ್ತೀನಿ, ಹಿಂಗೆ ಹೋಗ್ಬಿಡೋಣ ಹಿಂಗೆ ಅಲ್ಲಿವರೆಗೂ. ಆಮೇಲೆ ಆ ಒಂದು ವಿಜುವಲ್ಸ್ ತೋರಿಸ್ಬಿಟ್ಟು ಬರ್ತೀವಿ. ಕುಂತಿ ಬೆಟ್ಟದ ತಪೋವನದಲ್ಲಿ ನಾವಿದ್ದೇವೆ. ಇರಿ ಮಾತಾಡ್ತಾ ಇರ್ತೀನಿ, ಅವಾಗ ಲೈವಲ್ಲಿ ಹೋಗ್ತಾ ಇರುತ್ತೆ ಅವ್ರಿಗೆ. ಸುಮ್ಮನೆ ಇದ್ದರೆ ಅದು ಇದಾಗಲ್ಲ. ನೋಡಿ, ಕುಂತಿ ಬೆಟ್ಟದಲ್ಲಿ ನಾವಿದ್ದೀವಿ. ಸೊ ಕುಂತಿ ಬೆಟ್ಟದಲ್ಲಿ ನಾವು ಒಂದು ಗಣೇಶನ ಶ್ಲೋಕ ಹೇಳಿ ನಾವು ಬೆಟ್ಟದ ಒಂದು ಸರೋವರವನ್ನು ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಬೆಟ್ಟದ ಸ್ಟಾರ್ಟಲ್ಲಿ ನಿಮಗೆ ಗಣೇಶನ ಅನುಗ್ರಹ ಸಿಗಲಿ ಅಂತ ಒಂದು ಬೆಟ್ಟದಲ್ಲೇ ಒಂದು ಗಣೇಶನ ಮೂರ್ತಿಯನ್ನು ಕೊರೆದಿದ್ದಾರೆ. ಸೊ ಅದಾದ ನಂತರ ನೀವು ಮಲ್ಲಿಕಾರ್ಜುನ ಸ್ವಾಮಿ ದೇವರನ್ನ ಕೂಡ ಅಲ್ಲಿ ನೋಡ್ಬೋದು. ಅಮ್ಮನವರು ಕೂಡ ಇದ್ದಾರೆ ವಾಸ. ಸೊ ನೋಡಿ, ಕುಂತಿ ಬೆಟ್ಟ ಎಷ್ಟು ತಣ್ಣಗಿದೆ. ಸೊ ನಾನು ಕುಂತಿ ಬೆಟ್ಟದಲ್ಲಿ ಸ್ವಲ್ಪ ಹೊತ್ತು ರಿಲ್ಯಾಕ್ಸ್ ಮಾಡಿದೆ. ಓಂ ಗಂ ಗಣಪತೇ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ಗುರುಬ್ರಹ್ಮ ಗುರು ವಿಷ್ಣು ಗುರುದೇವೋ ಮಹೇಶ್ವರಃ, ಗುರು ಸಾಕ್ಷಾತ್ ಪರಬ್ರಹ್ಮ ತಸ್ಮೈ ಶ್ರೀ ಗುರವೇ ನಮಃ. ಶಂಕರಾಚಾರ್ಯರು, ಮಧ್ವಾಚಾರ್ಯರು, ರಾಮಾನುಜಾಚಾರ್ಯರು, ನಮ್ಮ ಗುರು ಹಿರಿಯರು, ಯತಿಗಳು, ದಾಸಶ್ರೇಷ್ಠರು, ಅವರೆಲ್ಲರನ್ನೂ ಸ್ಮರಿಸುತ್ತಾ ಆಲ್ಮೋಸ್ಟ್ ಹಲವಾರು ಬೆಟ್ಟಗಳಲ್ಲಿ ಆಲ್ಮೋಸ್ಟ್ ಅವರ ಒಂದು ಶಕ್ತಿ, ಅವರು ಒಂದು ತಪಸ್ಸು ಮಾಡ್ತಿದ್ದಂಥ ನಮ್ಮ ಋಷಿ ಮುನಿಗಳೆಲ್ಲ ಈ ಥರ ಒಂದು ದೊಡ್ಡ ದೊಡ್ಡ ಒಂದು ಬೆಟ್ಟಗಳಲ್ಲಿ ಅವರು ಒಂದು ಧ್ಯಾನದ ಮುಖಾಂತರ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಹಲವಾರು ಶಕ್ತಿಗಳನ್ನು ಸಂಪಾದಿಸಲು ಈ ಥರ ಒಂದು ಬೆಟ್ಟಗಳನ್ನ ಆಯ್ಕೆ ಮಾಡ್ಕೋತಾ ಇದ್ರು. ಮತ್ತು ಬೆಟ್ಟದ ಸರೋವರದಲ್ಲಿ ಆ ಒಂದು ಆ ಗಾಳಿ, ಆ ವಾತಾವರಣ ಎಲ್ಲೂ ಕಲುಷಿತಗೊಂಡಿರೋದಿಲ್ಲ, ತುಂಬ ಚೆನ್ನಾಗಿರುತ್ತೆ ಯಾರಿಗೆ. ಸೊ ನೀವಿಲ್ಲಿ ಬಂದು ಬೆಟ್ಟದ ಸಮೀಪದಲ್ಲಿ ಕೂತ್ಕೊಂಡು ಸ್ವಲ್ಪ ಪ್ರಾಣಾಯಾಮ ಧ್ಯಾನ ಮಾಡಿದ್ರೆ ನಿಮಗೆ ಆ ಆಕ್ಸಿಜನ್ ಸಿಗುವಂಥ ಆಕ್ಸಿಜನ್ನು ಬಾಡಿಯಲ್ಲಿರುವಂಥ ರೋಗ ನಿರೋಧಕ ಶಕ್ತಿನ ಬೂಸ್ಟಪ್ ಮಾಡುತ್ತೆ. ನಮ್ಮ ಬಾಡಿಯಲ್ಲಿ ಆ್ಯಂಟಿಬಯೋಟಿಕ್ ಏನು ನಮ್ಮ ರೋಗ ನಿರೋಧಕ ಶಕ್ತಿನ, ಎನರ್ಜಿನ ಬೂಸ್ಟ್ ಮಾಡೋ ನಿಟ್ಟಿನಲ್ಲಿ ಕೆಲಸ ಆಗ್ತಾ ಇದೆ. ಆ ನಿಟ್ಟಿನಲ್ಲಿ ನಾವು ಬೆಟ್ಟದ ಸರೋವರದಲ್ಲಿ 2 ನಿಮಿಷ ಒಂದು ಧ್ಯಾನ, ಮೌನ ಧ್ಯಾನ ಹಾಗೂ ಪ್ರಾಣಾಯಾಮ ಮಾಡ್ತಾ ಇದ್ದೀವಿ.
ಎಷ್ಟು ಜನ ಬಂದರು ಲೈವಲ್ಲಿ?
ಸರ್ ಒಬ್ರೆ.
ಇಲ್ಲ, ಜಾಸ್ತಿ ಆಗ್ತಾರೆ ಇವಾಗ. ಯಾರ್ಯಾರು ಲೈವ್ ನೋಡ್ತಾ ಧ್ಯಾನದ ಮುಖಾಂತರ ನಾವು ಇದೀವಿ. ದೀರ್ಘವಾಗಿ ಉಸಿರನ್ನು ಎಳ್ಕೊಂಡು ಉಸಿರು ಬಿಡ್ತಾ ಇದ್ದೀವಿ. ಇಲ್ಲಿನ ಒಂದು ಎನ್ವಿರಾನ್ಮೆಂಟ್, ಇಲ್ಲಿನ ವಾತಾವರಣನೇ ತುಂಬಾ ಸೊಗಸಾಗಿ ನಿರ್ಮಲವಾಗಿದೆ, ತುಂಬಾ ಪರಿಶುದ್ಧವಾಗಿದೆ. ನಾವು ಬೆಟ್ಟದಿಂದ 5000 ಅಡಿಯಷ್ಟು ಮೇಲೆ ಬಂದಿದ್ದೇವೆ. ನೀವು ನೋಡ್ಬೋದು ಕುಂತಿ ಬೆಟ್ಟ ನೋಡ್ತಾ ಇದ್ದೀರಾ. ನಾವು ಕುಂತಿ ಬೆಟ್ಟನ ನಿಮ್ಗೆ ಲೈವಲ್ಲಿ ತೋರಿಸ್ತಾ ಇದ್ದೀವಿ. 5000 ಅಡಿ ಮೇಲೆ ಬರ್ತಾ ಇದೆ, ನೋಡ್ತಾ ಇದ್ದೀರಾ. ನಾವು ಕುಂತಿ ಬೆಟ್ಟದಲ್ಲಿ, ಬೆಟ್ಟದ 5000 ಮೇಲೆ ಅಡಿ ನೋಡ್ತಾ ಇದ್ದೀರಾ. ಕುಂತಿ ಬೆಟ್ಟದ ತುದಿ ಹತ್ರ ಬಂದಿದ್ದೀವಿ. ಇಲ್ಲಿಂದ ನೀವು ನೋಡಿದಾಗ ಪಾಂಡವಪುರದ ಒಂದು ಲೇಕ್ ಕೂಡ ನಿಮ್ಗೆ ಇಲ್ಲಿ ಕಾಣಿಸ್ತಾ ಇದೆ. ಪಾಂಡವಪುರದ ಲೇಕು, ಹಾಗೆ ಅಲ್ಲಿ ಈ ಸರೋವರದ ಸೈಡ್ ಏನೇನಿದೆ ಎಲ್ಲ ಕೂಡ ನಿಮ್ಗೆ ವೀಕ್ಷಣೆಗೆ ಸಿಗುತ್ತೆ. ಇದು ಭೀಮ ಬೆಟ್ಟ, ಭೀಮ ಆಕ್ಟಿವ್ ಆಗಿರ್ತಾರೆ ಸ್ಪೋರ್ಟ್ಸ್. ಇವ್ರನ್ನ ಮಾತಾಡ್ಸ್ಲಾ? ಲೈವ್ ಹೋಗ್ತಿದೆ, ಮಾತಾಡ್ತೀರಾ? ಹೇಳಿ ಹೇಳಿ, ಏನು ನೀವು ಅಥ್ಲೆಟಿಕಾ ಏನಾಗಿದ್ದೀರಾ? ಮಾತಾಡೋಕೆ ಕೆಲವರು ಇಷ್ಟಪಡಲ್ಲ. ಬಟ್ ಇಲ್ಲಿ ಈ ಒಂದು ಬೆಟ್ಟದ ಒಂದು 5000 ಅಡಿ ಮೇಲೆ ನಾವಿದ್ದೀವಿ. ಲೈವ್ ನೋಡ್ತಾ ಇದ್ದೀರಾ ನೀವು. ಕುಂತಿ ಬೆಟ್ಟದ ಸಮೀಪದಲ್ಲಿ ನೀವು ಬನ್ನಿ ಒಂಚೂರು. ಅಡಿ ಮೇಲಿಂದ ನೀವು ನಾನು ತೋರಿಸ್ತಾ ಇದ್ದೀನಿ. ಸೊ ಇಲ್ಲಿ ಒಂದು ಗುಹೆ ಕೂಡ ಇದೆ. ಗುಹೆ ನೋಡ್ತಾ ಇದ್ದೀರಾ ಒಳಗಡೆ. ಇದೇ ಗುಹೆ ಒಳಗಡೆ ಹಿಂಗೆ ಹೋದ್ರೆ ಒಳಗಡೆ ಇಲ್ಲಿ ಒಂದು ನಿಮಗೆ ಇದು ಸಿಗತ್ತೆ. ಗುಹೆಯ ಒಳಗಡೆ ಕುಂತಿಯವರ ಒನಕೆ ಕೂಡ ನೀವು ನೋಡ್ಬೋದು. ನೋಡ್ತಾ ಇದ್ದೀರಾ ಗುಹೆಯ ಒಳಗಡೆ ನೋಡ್ತಾ ಇದ್ದೀರಾ ನೀವು. ಗುಹೆ ಒಳಗಡೆ ಕುಂತಿ ಬೆಟ್ಟದ ಗುಹೆ ತೋರಿಸ್ತಾ ಇದ್ದೀವಿ, ಲೈವ್ ವೀಕ್ಷಣೆಯಲ್ಲಿ ತೋರಿಸ್ತಾ ಇದ್ದೀವಿ. ನೋಡಿ ವೀಕ್ಷಕರೇ, ಕುಂತಿ ಬೆಟ್ಟದ ದರ್ಶನ ಮಾಡಿ ಗುಹೆ ಒಳಗಡೆ ಬಂದಿದ್ದೀವಿ ನಾವೀಗ. ಕುಂತಿ ಬೆಟ್ಟದ 5 ಭೂಮಿ ಸ್ಪರ್ಶದಿಂದ 5,000 ರಿಂದ 6,000 ಅಡಿ ಮೇಲೆ ನಾವು ಬಂದಿದ್ದೀವಿ. ನೋಡ್ತಾ ಇದ್ದೀರಾ ಕುಂತಿ ಬೆಟ್ಟ. ನೋಡಿ, ಕುಂತಿ ಬೆಟ್ಟದ ಒಂದು ನೀವು ಒನಕೆ ಕೂಡ ನೋಡ್ತಾ ಇದ್ದೀರಾ ಇಲ್ಲಿ ಒಳಗಡೆ. ನೋಡಿ, ಕುಂತಿ ಬೆಟ್ಟದ ಒನಕೆ ಕೂಡ ಕಾಣಿಸ್ತಾ ಇದೆ ನಿಮ್ಗೆ ಗುಹೆಯ ಒಳಗಡೆ. ಮತ್ತೆ ನಿಮ್ಗೆ ಈ ಒಂದು 6,000 ಅಡಿಯ ಮೇಲಿಂದ ನಿಮ್ಗೆ ತೋರಿಸ್ತಾ ಇದ್ದೀನಿ ಲೈವಲ್ಲಿ. ಅಲ್ಲಿ ಪಾಂಡವಪುರದ ಕಾವೇರಿ ನದಿ ತೀರ, ಆಮೇಲೆ ಈ ಕಡೆ ಭೀಮಾ ಬೆಟ್ಟ. ಇದ್ಯಾ ಬೆಟ್ಟ ಈ ಕಡೆ? ಫುಲ್ಲು ಕುಂತಿ ಬೆಟ್ಟ. ಎಷ್ಟು ಎಕರೆ ಇದೆ ಎಲ್ಲ?
ಸುಮಾರು ಒಂದು 10 ಎಕರೆಗೂ ಹೆಚ್ಚು ಜಾಗ ವಿಸ್ತಾರದಲ್ಲಿ, ಸುಮಾರು 100 ಎಕರೆ ವಿಸ್ತಾರ ಜಾಗದಲ್ಲಿ ಈ ಒಂದು ಕುಂತಿ ಬೆಟ್ಟನ ನೀವು ನೋಡ್ಬೋದು. 100-150ಕ್ಕೂ ಹೆಚ್ಚು ವಿಸ್ತಾರದ ಜಾಗ, ವಿಶಾಲದ ಜಾಗ, ಬೆಟ್ಟದ ತಪೋವನ ನೋಡ್ತಾ ಇದ್ದೀರಾ. ಲೈವ್ ದೃಶ್ಯಾವಳಿಗಳಲ್ಲಿ ಕುಂತಿ ಬೆಟ್ಟ ವೀಕ್ಷಣೆ ಮಾಡ್ತಾ ಇದ್ದೀರಾ ನೀವು. ಇಲ್ಲಿ ರಾಮಾನುಜಾಚಾರ್ಯರು, ಶಂಕರಾಚಾರ್ಯರು, ಮಧ್ವಾಚಾರ್ಯರು, ಗುರುಗಳು, ಯತಿಗಳು, ದಾಸಶ್ರೇಷ್ಠರನ್ನೆಲ್ಲ ಸ್ಮರಿಸುವ ಮುಖಾಂತರ. ಆಮೇಲೆ ಇಲ್ಲಿ ಮಲ್ಲಿಕಾರ್ಜುನ ಸ್ವಾಮಿ ದೇವಸ್ಥಾನ ಕೂಡ ಇದೆ. ನೀವು ಇಲ್ಲಿ ಬಂದಾಗ ದೇವರ ದರ್ಶನ ಪಡೀರಿ. ಕಾಲಭೈರವ ಸ್ವಾಮಿ ಇದೆ. ಕಾಲಭೈರವನ ಅನುಗ್ರಹ ನಿಮಗೂ ಕೂಡ ಪ್ರಾಪ್ತಿಯಾಗಲಿ ಅಂತ ನಾವು ಆಶಿಸ್ತಾ ಪ್ರಾರ್ಥಿಸ್ತಾ, ಇಲ್ಲಿ ನೀವೇನು ನೋಡ್ತಾ ಇದ್ದೀರಾ, ಶಂಕರಾನಂದ ಭಾರತಿ ಕಲ್ಯಾಣ ಮಂಟಪ ಕೂಡ ಇದೆ ಇಲ್ಲಿ. ಮದುವೆ ಮಾಡ್ಕೊಳ್ಳೋರಿಗೆ ಅದನ್ನು ನೀವು ಬಳಸ್ಕೋಬೋದು. ದಾಸೋಹ ಇರುತ್ತೆ, ನೀವಿಲ್ಲಿ ಬಂದಾಗ ಅನ್ನದ ದಾಸೋಹ ಕೂಡ ನೀವಿಲ್ಲಿ ಸವಿಬೋದು ಅಂತ ಹೇಳ್ತಾ ಕುಂತಿ ಬೆಟ್ಟದ ವಿಶೇಷ ಸಂಚಾರ ನೀವು ನೋಡಿದ್ರಿ ಲೈವಲ್ಲಿ. ನೋಡಿ, ಇದು ನಾವು ಇಷ್ಟು ಮೇಲಿಂದ ಬಂದು ತೋರಿಸ್ತಾ ಇದ್ದೀವಿ ಗುಹೆ ಒಳಗಡೆ ಎಲ್ಲ. ಮಾತಾಡಿ ನೀವು. ಕುಂತಿ ಸುತೋ ರಾವಣ ಕುಂಭಕರ್ಣ ಅಂತ ಹೇಳ್ತಾರೆ. ಜೈ ಗುರುದೇವ್, ಜೈ ಜೈ ಗುರುದೇವ್. ಸೊ ನಾವು ಬೆಟ್ಟದ ತಪೋವನದಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡು ಗುರುಗಳನ್ನ, ಯತಿಗಳನ್ನ ಪ್ರಾರ್ಥಿಸ್ತಾ ಲೋಕ ಕಲ್ಯಾಣಾರ್ಥವಾಗಿ ಮತ್ತು ಹಲವಾರು ಶಕ್ತಿಗಳನ್ನ ಸಂಪಾದಿಸಲು ನಮ್ಮ ಋಷಿಗಳು, ಯತಿಗಳು, ಮುನಿಗಳು ಹಲವಾರು ಬೆಟ್ಟಗಳನ್ನ ಆಯ್ಕೆ ಮಾಡ್ಕೋತಾ ಇದ್ರು. ಯಾಕಂದರೆ ಬೆಟ್ಟದಲ್ಲಿ ಆ ಒಂದು ಎನ್ವಿರಾನ್ಮೆಂಟು ನಿಶ್ಶಬ್ದವಾದ, ಒಂದು ನಿರ್ಮಲವಾದ, ಶಾಂತಿಯುತವಾದ ಹಲವಾರು ಸಾಧನೆಗಳಿಗೆ ಬೆಟ್ಟನ ಬಳಸ್ತಾರೆ. ಹಾಗಾಗಿ ಯಾವುದೇ ಕ್ಷೇತ್ರಗಳಲ್ಲಿ ನೀವೇನಾದರೂ ಸಾಧನೆಗೈಬೇಕಂದ್ರೆ ಬೆಟ್ಟದ ತಪೋವನದಲ್ಲಿ ಒಂದು 5-10 ನಿಮಿಷ ಮೆಡಿಟೇಷನ್ ಮಾಡುವ ಮುಖಾಂತರ ಆಗಿರ್ಬೋದು, ಇಲ್ಲ ಒಂದು ನಿಮ್ಮ ಏನೇ ಆಸೆ ಆಕಾಂಕ್ಷೆಗಳಿಗೆ ಪೂರಕವಾಗಿ ಪಾಸಿಟಿವ್ ವೈಬ್ರೇಷನ್ಗಳನ್ನ ಸಂಪಾದಿಸಲು, ನಿಮ್ಮ ಬಾಡಿಯಲ್ಲಿರುವಂಥ 7 ಚಕ್ರ ಆ್ಯಕ್ಟಿವೇಟ್ ಆಗಲು, ಈ ಒಂದು ಶಕ್ತಿಗಳನ್ನ ಸಂಪಾದಿಸಲು ಬೆಟ್ಟಗಳು ತುಂಬ ಶಕ್ತಿ ಹಾಗೂ ತುಂಬ ಮಹತ್ವ ಪಡೆದಿರುವಂಥ ಒಂದು ತಾಣಗಳಂತಲೇ ಹೇಳ್ಬೋದು. ಆ ನಿಟ್ಟಿನಲ್ಲಿ ನಾವು ಕೂಡ ಬಂದಿದ್ವಿ. ಸೊ ಈ ಒಂದು ಬೆಟ್ಟದ ಸರೋವರಗಳಲ್ಲಿ ನೋಡಿ 5000ಕ್ಕೂ ಹೆಚ್ಚು ಅಡಿಯ ಮೇಲೆ ನಾನು ಬಂದು ಇಲ್ಲಿ ಒಂದು 5 ನಿಮಿಷ ಲೋಕ ಕಲ್ಯಾಣಾರ್ಥವಾಗಿ ಎಲ್ಲರಿಗೂ ಲೋಕ ಸಮಸ್ತ ಸುಖಿನೋ ಭವಂತು ಅಂತ ಪ್ರಾರ್ಥಿಸುವ ಮುಖಾಂತರ ಎಲ್ಲರ ಅಭಿವೃದ್ಧಿಗೆ, ಏಳಿಗೆಗೆ ನಮ್ಮ SS news ಸಂಸ್ಥೆಯು ಕೂಡ ಕೈ ಜೋಡಿಸುತ್ತೆ. ಎಲ್ಲರಿಗೂ ಒಳ್ಳೇದಾಗಬೇಕು. ಸರ್ವರಿಗೂ ಸಮಪಾಲು, ಸರ್ವರಿಗೂ ಸಮಪಾಲು, ಕಟ್ಟ ಕಡೆಯ ವ್ಯಕ್ತಿಗೂ ಸ್ಥಾನಮಾನ ಗೌರವ ಸಿಗಬೇಕು, ರೈತರು ಚೆನ್ನಾಗಾಗಬೇಕು, ಬಡವರು, ಕೂಲಿ ಕಾರ್ಮಿಕರು, ಎಲ್ಲ ವರ್ಗದ ಜನರು ದೊಡ್ಡ ಮಟ್ಟದಲ್ಲಿ ಚೆನ್ನಾಗಿ ಲೈಫಲ್ಲಿ ಬೆಳಿಬೇಕು, ಸ್ವಾವಲಂಬಿಗಳಾಗಬೇಕು, ಆರ್ಥಿಕವಾಗಿ ಸದೃಢವಾಗಬೇಕನ್ನೋ ಒಂದು ನಿಟ್ಟಿನಲ್ಲಾಗಿರ್ಬೋದು. ಮತ್ತು ನಮ್ಮ SS news ದೊಡ್ಡ ಮಟ್ಟದಲ್ಲಿ ಬೆಳೀಲಿ ಅಂತ ನಾವು ಪ್ರಾರ್ಥಿಸ್ತಾ, ಹಾಗೂ ನಿಮ್ಮೆಲ್ಲರ ಪ್ರೇಮಾಶೀರ್ವಾದ ಹೀಗೆ ಇರಲಿ ಅಂತ ನಾವು ಇಲ್ಲಿ ಪ್ರಾರ್ಥಿಸ್ತಾ, ಕುಂತಿ ಅಮ್ಮನವರನ್ನು ಪ್ರಾರ್ಥಿಸ್ತಾ, ಹಾಗೆ ವಿಶೇಷವಾಗಿ ಮಧ್ಯಮ ವರ್ಗದ ಜನರು ಫ್ಲೈಟಲ್ಲಿ ಓಡಾಡೋ ಹಂಗಾಗಬೇಕು. ನಮ್ಮ ತೆರಿಗೆ ನಮ್ಮ ಹಕ್ಕು ಅಂತ ನಾವೇನು ಹೇಳ್ತೀವಿ, ಸೊ ಮಧ್ಯಮ ವರ್ಗದ ಜನರು ಕೂಡ ದೊಡ್ಡ ದೊಡ್ಡ ಸ್ಥಾನಮಾನ ಗೌರವಗಳನ್ನು ಅಲಂಕರಿಸ್ಬೇಕು ಅನ್ನೋ ನಿಟ್ಟಿನಲ್ಲೂ ಇಲ್ಲಿ ಒಂದು ನಾವು ಬಂದಾಗ ಒಂದು ಪ್ರಾರ್ಥನೆಯನ್ನು ಮಾಡಿದ್ವಿ. ಯಾಕಂದರೆ ಯಾವುದೇ ಒಂದು ಪಾಸಿಟಿವಿಟಿ ವೈಬ್ರೇಷನ್ಸು ಆ ಫೀಲ್ ಆಗುತ್ತೆ, ಎನ್ವಿರಾನ್ಮೆಂಟ್ ಬ್ರಹ್ಮಾಂಡ ಅಂತ ನಾವೇನು ಕರಿತೀವಿ, ಸೊ ಅದೆಲ್ಲನೂ ಒಂದು ಒಳ್ಳೆ ವೈಬ್ರೇಷನ್ಸ್ ಇರುವಂಥ ಸ್ಥಳಗಳು. ಹಾಗಾಗಿ ನಾವು ಕುಂತಿ ಬೆಟ್ಟಕ್ಕೆ ಬಂದಿದ್ದು. ಕುಂತಿ ಬೆಟ್ಟದ ಲೈವ್ ವೀಕ್ಷಣೆ ನಿಮ್ಮೆಲ್ಲರಿಗೂ ಇಷ್ಟ ಆಯಿತು ಅಂತ ಅನ್ಕೊಂತ ಭಾವಿಸ್ತಾ ಎಲ್ಲರಿಗೂ ಒಳ್ಳೇದಾಗಲಿ. ನಾನು ಇವಾಗ ಒಂದು 5 ನಿಮಿಷ ಕುಂತಿ ಬೆಟ್ಟದಲ್ಲಿ ಧ್ಯಾನ ಮಾಡುವ ಮುಖಾಂತರ ಹಾಗೂ ಧ್ಯಾನ ನಂತರ ನಮ್ಮ ಒಂದು ಪಯಣ ಸಾಗಲಿದೆ. ಹಾಗಾಗಿ ಈ ಒಂದು ಲೈವ್ ವಿಡಿಯೋ ಅಲ್ಲಿ ಯಾರ್ಯಾರು ಬಂದರೋ ಎಲ್ಲರಿಗೂ ಶುಭಾಶಯ ತಿಳಿಸ್ತಾ, ಲೋಕ ಸಮಸ್ತ ಸುಖಿನೋ ಭವಂತು. ಜೈ ಶ್ರೀರಾಮ್, ಜೈ ಆಂಜನೇಯ, ಜೈ ಮಹಾಲಕ್ಷ್ಮಿ, ಜೈ ಭೀಮಸೇನ ಮಹಾರಾಜ್, ಜೈ ಬಬ್ರುವಾಹನ ಅಂತ ಹೇಳ್ತಾ, ಜೈ ಕುಂತಿ ಮಾತೆ. ಕುಂತಿಯವರ ಒಂದು ಏನದು ಗದೆನಾ ಏನು ಒನಕೆ ಕೂಡ ನೋಡಿಸಿದ್ರಿ ನಿಮಗೆ ಲೈವಲ್ಲಿ. ಹಾಗೆ ಬೆಟ್ಟ, ನಮ್ಮ ಭೀಮ ಬೆಟ್ಟದ ಪಾದ ಸ್ಪರ್ಶ ಕೂಡ ನಿಮಗೆ ದರ್ಶನ ಆಯಿತು. ಸೊ ಭೀಮನ ಭುಜಬಲ ಪರಾಕ್ರಮ ನಿಮಗೆ ಬಾಹುಬಲದಲ್ಲಿ ಸಿಗಲಿ, ಅವರ ಶಕ್ತಿ ಪ್ರಾಪ್ತಿಯಾಗಲಿ ಅಂತ ನಾವು ಆಶಿಸ್ತಾ, ಲೈವಲ್ಲಿ ಬಂದಂಥ ಎಲ್ಲರಿಗೂ ಸರ್ವರಿಗೂ ಮಂಗಳವಾಗಲಿ ಅಂತ ಪ್ರಾರ್ಥಿಸ್ತಾ, ಭೀಮ ಹಾಗೂ ಕುಂತಿ ಬೆಟ್ಟದ ವಿಶೇಷ ಲೈವ್ ವೀಕ್ಷಣೆಗೆ ಎಲ್ಲರಿಗೂ ಧನ್ಯವಾದ. Santosh Aradhya Maharaj signing off. Thank you. ನಮಸ್ತೆ. ಜಾಸ್ತಿ ಜನ ಲೈವ್ ಬರಲಿಲ್ಲ.